Hi friends, welcome back to my YouTube channel. ಅಬ್ಬಾ, ಎಷ್ಟು ಈಸಿಯಾಗಿ ಮಾಡ್ಬೋದು ಗೊತ್ತಾ ಈ ಚಿಕನ್ ಕಬಾಬು. ನೀವೇನಾದರೂ ಚಿಕನ್ ಕಬಾಬ್ ಮಾಡಬೇಕಂತ ಅಂದ್ಕೊಂಡಿದ್ದೀರಾ, ನಿಮಗೆ ಮಾಡೋಕ್ಕೆ ಬರಲ್ವಾ? ಹಾಗಾದರೆ ಚಿಂತೆ ಬಿಡಿ, ಇವಾಗಲೇ ಈ ವಿಡಿಯೋನ ಕೊನೆವರೆಗೂ ನೋಡಿ. ಚಿಕನ್ ಕಬಾಬ್ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇಷ್ಟೇ ತೇಜು ಚಿಕನ್ ಕಬಾಬ್ನ ತೊಗೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಒಂದು ಮೊಟ್ಟೆ, ರುಚಿಗೆ ತಕ್ಕಷ್ಟು ಖಾರ. ಒಂದು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಲ್ವ ನಾನು ಕೂಡ, ಅದಕ್ಕೆ ಸ್ವಲ್ಪ ಚಿಕನ್ ತೊಗೊಂಡಿದ್ದೀನಿ. ಚಿಕನ್ ತುಂಬಾ ಚೆನ್ನಾಗಿ ತ್ರೀ ಟೈಮ್ ಅಥವಾ ಫೋರ್ ಟೈಮ್ ವಾಶ್ ಮಾಡ್ಕೋಬೇಕು. ನೋಡಿ, ಚಿಕನ್ ಕಬಾಬ್ ಮಾಡೋದಕ್ಕೆ ಇಷ್ಟೇ ಪದಾರ್ಥದಲ್ಲಿ ಸಖತ್ತಾಗಿ ಮಾಡ್ಬೋದು ಚಿಕನ್ ಕಬಾಬ್. ಸೇಮ್ ಹೋಟೆಲಲ್ಲಿ ಮಾಡ್ತಾರಲ್ಲ ಅದೇ ಥರ ಚಿಕನ್ ಕಬಾಬ್ ಮಾಡ್ಬೋದು ಮನೇಲಿ. ನೋಡಿ, ಇವಾಗ ಹೇಗೆ ಮಾಡೋದಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಬೌಲಿಗೆ ಫಸ್ಟ್ ನಾನು ಒಂದು ಮೊಟ್ಟೆನ ಹಾಕೋತಾ ಇದ್ದೀನಿ. ಇದು ಈ ಥರ ನಿಮ್ಮ ಹತ್ರ ಇದ್ದರೆ ಇದರಿಂದ ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ಥರ ಕಲಿಸ್ಕೊಂಡ್ರೆ ಕಬಾಬ್ ತುಂಬಾ ಸಖತ್ತಾಗಿ ಬರುತ್ತೆ ಮತ್ತು ಯಾವುದೇ ಮಸಾಲನೂ ಕಡೆಗೆ ಅಂಟ್ಕೊಳ್ಳೋದಿಲ್ಲ. ಇವಾಗ ಎರಡು ಚಮಚದಷ್ಟು ಖಾರ ಹಾಕೋತಾ ಇದ್ದೀನಿ. ನೋಡ್ಕೊಂಡು ಖಾರ ಹಾಕ್ಕೊಳ್ಳಿ ನೀವು. ಅದು ಕೂಡ ಸೇಮ್ ಅದೇ ಥರ ಕಲಿಸ್ಬೇಕು. ಮೊಟ್ಟೆ ಮತ್ತು ಖಾರನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಅಲ್ಲಿ ಗಂಟು ಗಂಟು ಇರಬಾರ್ದು, ಇಲ್ಲಾಂದರೆ ಕಬಾಬ್ನ ಚೆನ್ನಾಗಿ ಬರೋದಿಲ್ಲ. ತುಂಬಾ ಚೆನ್ನಾಗಿ ಬಂದಿದೆ ಕಬಾಬ್. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ. ಸ್ವಲ್ಪ ಒಂದು ಚಮಚದಷ್ಟು ಶುಂಠಿ ಪೇಸ್ಟ್ ಹಾಕೋತಾ ಇದ್ದೀನಿ. ತುಂಬಾ ಸಖತ್ತಾಗಿ ಬಂತು. ಇವಾಗ ತೇಜು ಚಿಕನ್ ಕಬಾಬ್ ಪೌಡ್ರ್ ಹಾಕೋತಾ ಇದ್ದೀನಿ. ಇನ್ನೊಂದು ಏನಂದರೆ, ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಈ ಕಬಾಬ್ ಪೌಡ್ರಲ್ಲಿ ಉಪ್ಪು ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ನಾನು ಇದರಲ್ಲಿ ಮೇಲೆ ಉಪ್ಪು ಹಾಕ್ಕೊಂಡಿಲ್ಲ. ನೀವು ಕೂಡ ಹಾಕೋಬೇಡಿ, ಉಪ್ಪು ತುಂಬ ಇರುತ್ತೆ ಅದರಲ್ಲಿ. ಮತ್ತು ಇವಾಗ ನಾನು ಈ ಥರ ಚಿಕನ್ನು ಸಾಫ್ಟಾಗಿರೋದು ತೊಗೊಂಡಿದ್ದೀನಿ. ಇವಾಗ ಚಿಕನ್ ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಚಿಕನ್ ಮಾಡೋದಕ್ಕೆ ಬರದೇ ಇರೋರು ಕೂಡ ಈ ಚಿಕನ್ ಕಬಾಬ್ ಮನೇಲೇ ಮಾಡ್ಬೋದು, ತುಂಬ ಈಸಿಯಾಗಿ ಮಾಡ್ಬೋದು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ತುಂಬ ಸಖತ್ತಾಗಿ ಬಂತು. ಈ ಥರ ಚಿಕನ್ ಏನಾದರೂ ತಿಂದರೆ ನೀವು ಅಂಗಡಿಯಲ್ಲಿ ತಂದು ಚಿಕನ್ ತಿನ್ನೋದು ಮರ್ತೇ ಬಿಡ್ತೀರ, ತುಂಬಾ ಸಖತ್ತಾಗಿರುತ್ತೆ. ನೋಡಿ, ಇದು ಕೈಗಳಿಂದ ಚೆನ್ನಾಗಿ ಕಲಿಸ್ಕೋಬೇಕು. ಯಾಕೆ ಮಸಾಲೆ ಎಲ್ಲ ಚಿಕನ್ಗೆ ಚೆನ್ನಾಗಿ ಹೊಂದ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ ತಿನ್ನೋದಕ್ಕೆ ಮಾತ್ರ ತುಂಬ ಸಖತ್ತಾಗಿ. ಚಿಕನ್ ಕಬಾಬ್ ಮಾಡೋರಿಗೆ ಬರದೇ ಇರೋರು ಕೂಡ ಈ ವಿಡಿಯೋ ನೋಡಿ ಚಿಕನ್ ಕಬಾಬ್ ಮಾಡ್ಬೋದು. ತುಂಬಾ ಈಸಿಯಾಗಿ ಹೇಗೆ ಮಾಡೋದಂತ ನಾನು ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಮಸಾಲೆ ಎಲ್ಲ ಇದಕ್ಕೆ ಹೊಂದ್ಕೊಂಡಿದೆ. ಫ್ರಿಜ್ ಇರೋರಾದರೆ ಒಂದು ಅರ್ಧ ಗಂಟೆನ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಫ್ರಿಜ್ ಇಲ್ಲ ಅಂದರೆ ಒನ್ ಅವರ್ ಆದರೂ ನೆನೆಸ್ಕೋಬೇಕು. ಯಾಕೆಂದರೆ ಚೆನ್ನಾಗಿ ಹೊಂದ್ಕೋಬೇಕು ಮಸಾಲೆ ಎಲ್ಲ ಚಿಕನ್ಗೆ. ಇವಾಗ ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆನ ಇಟ್ಬಿಟ್ಟು ತೆಗೆದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಮಸಾಲೆ ಎಲ್ಲ ಹೊಂದ್ಕೊಂಡಿದೆ. ಈ ಥರ ಮಸಾಲೆ ಎಲ್ಲ ಹೊಂದ್ಕೋಬೇಕು ಅಂದರೆ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಡಿ. ಇವಾಗ ಒಂದು ಕಡೆಗೆ ಎಣ್ಣೆ ಹಾಕಿ ಬಿಸಿ ಮಾಡ್ಕೊಳ್ಳೋಕೆ ಇಟ್ಟಿದ್ದೀನಿ ನೋಡಿ. ಇದರಲ್ಲಿ ಇವಾಗ ಒಂದೊಂದೇ ಚಿಕನ್ ಪೀಸ್ನ ಬಿಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಇದೇ ಥರ ಚಿಕನ್ ಕಬಾಬ್ ಟ್ರೈ ಮಾಡಿ ಯಾವ ಥರ ಬಂತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ಲೈಕ್ ಮಾಡೋದು ಮಾತ್ರ ಖಂಡಿತ ಮರಿಬೇಡಿ. ಇದು ಬ್ರೌನ್ ಕಲರ್ ಆಗೋವರೆಗೂ ಹೀಗೆ ಫ್ರೈ ಮಾಡ್ಕೋಬೇಕು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಹಾಗೆ ತುಂಬ ರುಚಿಯಾಗಿ ಬರುತ್ತೆ. ಫಸ್ಟ್ ಟೈಮ್ ಟ್ರೈ ಮಾಡೋರು ಈ ವಿಡಿಯೋ ನೋಡಿ, ತುಂಬ ಈಸಿಯಾಗಿ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ಯಾಕೆ ಅಂದರೆ ನನಗೆ ಚಿಕನ್ ಕಬಾಬ್ ತಿನ್ನಬೇಕಂತ ಅನ್ನಿಸ್ತು. ಹೋಟೆಲಲ್ಲಿ ತಂದು ತಿಂದರೆ ಅದು ಎಷ್ಟು ಹೆಂಗಿರುತ್ತೆ ಅಂತ ಗೊತ್ತಲ್ವ ನಿಮಗೆ? ಎಷ್ಟೆಲ್ಲ ಆಯಿಲ್ ಅದರಲ್ಲಿರುತ್ತೆ, ಅದರಲ್ಲಿ ಏನೇನೆಲ್ಲ ಮಾಡ್ತಾರೆ ಏನು, ಒಂದೇ ಥರ ಎಣ್ಣೆಯಲ್ಲಿ ಕಬಾಬ್ ಮಾಡೋದಿಲ್ಲ, ಡಿಫ್ರೆಂಟ್ ಐಟಮ್ ಎಲ್ಲ ಅದರಲ್ಲಿ ಮಾಡಿರ್ತಾರೆ. ಅಂಥ ಕಬಾಬ್ ನಾವು ಮನೆಯಲ್ಲಿ ತಂದು ತಿಂದರೆ ನಮ್ಮ ಆರೋಗ್ಯಕ್ಕೆ ತುಂಬ ತೊಂದರೆ ಆಗುತ್ತಲ್ವ? ಅದಕ್ಕೋಸ್ಕರ ಮನೆಯಲ್ಲೇ ಈ ಥರ ನಿಮಗೇನಾದ್ರು ಚಿಕನ್ ಕಬಾಬ್ ತಿನ್ನಬೇಕು ಅಂದರೆ ಈ ಥರ ಮಾಡಿಕೊಂಡು ತಿನ್ನಿ, ತುಂಬ ರುಚಿಯಾಗಿ ಬರುತ್ತೆ. ಅದನ್ನು ಬಿಟ್ಟು ಹೊರಗಡೆ ಹೋಗಿ ಅಂಗಡಿಯಲ್ಲಿ ತಿಂದರೆ ನಮ್ಮದೇ ಹೆಲ್ತ್ ಹಾಳಾಗುತ್ತಲ್ವ? ಇವಾಗ ನೋಡಿ, ಈ ಥರ ಕಲರ್ಗೆ ಬರಬೇಕು, ಆವಾಗ ಚಿಕನ್ ಕಬಾಬ್ ರೆಡಿ ಅಂತ ಅಂದ್ಕೋಬೇಕು. ತುಂಬಾ ಸಾಫ್ಟಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇದರಲ್ಲಿ ನಾನು ಏನು ಹಾಕಿಲ್ಲ. ಎಷ್ಟು ಹಾಕಿದ್ದೀನಿ ಹೇಳಿ ಪದಾರ್ಥನ? ಒಂದು ನಾಲ್ಕು ಐಟಮ್ ಅಷ್ಟೇ ಹಾಕಿದ್ದೀನಿ. ನಾಲ್ಕು ಪದಾರ್ಥ ಮಾತ್ರ ಯೂಸ್ ಮಾಡಿ ನಾನು ಚಿಕನ್ ಕಬಾಬ್ ಮಾಡಿದ್ದೀನಿ. ನೀವೇನಾದರೂ ಇವಾಗಲೇ ಈ ವಿಡಿಯೋ ನೋಡ್ತಿದ್ರೆ ಮತ್ತೆ ಯಾಕೆ ತಡ ಮಾಡ್ತೀರಾ? ಹೋಗಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಸೆಕೆಂಡ್ ರೌಂಡು ಸೆಕೆಂಡ್ ರೌಂಡ್ ಕೂಡ ಸೇಮ್ ಅದೇ ಥರ ಮಾಡ್ಕೊಳ್ಳಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ತರಹದ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೀವೇ ನೋಡ್ಬೋದು. ನಿಧಾನಕ್ಕೆ ನಾವು ಹೀಗೆ ಒಂದೊಂದೇ ಪೀಸ್ನ ಎಣ್ಣೆಯಲ್ಲಿ ಬಿಡ್ತಾ ಬರಬೇಕು, ಇಲ್ಲಾಂದರೆ ಎಣ್ಣೆನ ಕೈ ಮೇಲೆ ಸಿಡಿಯೋ ಚಾನ್ಸಸ್ ತುಂಬ ಇರುತ್ತೆ.
ಅದಕ್ಕೆ ನಿಧಾನಕ್ಕೆ ಬಿಟ್ಟು ಚಿಕನ್ ಕಬಾಬ್ ಮಾಡಿ. ಮತ್ತು ಚಿಕನ್ ಪೀಸಸ್ ಎಣ್ಣೆಯಲ್ಲಿ ಬಿಟ್ಟಿದ ನಂತರ ತಕ್ಷಣವೇ ನೀವು ಅದರಲ್ಲಿ ಸ್ಪೂನು ತಿರುಗಿಸ್ಬೇಡಿ, ಯಾಕೆಂದರೆ ಅದು ಫ್ರೈ ಆಗಿರಲ್ಲ, ಅದಕ್ಕೋಸ್ಕರ ಹಸಿ ಹಸಿ ಇರುತ್ತೆ. ಚೆನ್ನಾಗಿ ಬ್ರೌನ್ ಕಲರ್ ಆಗುವವರೆಗೂ ನಾವು ಫ್ರೈ ಮಾಡ್ತಾನೆ ಇರಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾವು ಲಾಸ್ಟಲ್ಲಿ ಸ್ವಲ್ಪ ಕರಿಬೇವು ಬೇಕು. ಸ್ವಲ್ಪ ಕರಿಬೇವು ಎಣ್ಣೆಲಿ ಕರಿದು ಚಿಕನ್ ಕಬಾಬ್ ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಈರುಳ್ಳಿ ಮತ್ತು ನಿಂಬೆಹಣ್ಣು ಇವೆಲ್ಲ ಇದ್ದರೆ ತಿನ್ನೋಕೆ ಮಾತ್ರ ಸಖತ್ತಾಗಿರುತ್ತೆ ಚಿಕನ್ ಕಬಾಬು. ತುಂಬಾ ರುಚಿಯಾಗಿತ್ತು, ನನಗಂತೂ ತುಂಬ ಟೇಸ್ಟಿ ಅನಿಸಿತ್ತು. ನೋಡಿ, ಈ ಥರ ಫ್ರೈ ಆಗೋವರೆಗೂ ನಾವು ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು. ನೋಡಿ ಯಾವ ಥರ ಬಂತು, ಸೇಮ್ ಹೋಟೆಲಲ್ಲಿ ಇರುತ್ತಲ್ಲ ಅದೇ ಥರ ಚಿಕನ್ ಕಬಾಬ್ ಬಂತಲ್ವ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching. Thank you so much. Bye.